ಪೀಸ್ಕಿ ಅla ಮತ್ತೆ ಯಾو ತಗೊಂಡಿ ನಮ್ಮವ್ ಮಾಡಿ ಚಾಕ್ ಕೊಡ್ ಬಂದಿನ ಏ ಹಯ್ಯ ನಾವು ಹಾಲು ಕುಡಿ ಬಂದಿವುಪ್ಪ ನೀ ಇಗೋ ಹಾಲು ಕುಡಿದಿ ಹಾಲು ಕುಡಿತೀನಿ ರೀ ನಾನು ನೀಗೂ ಇಗೋ ಹಾಲು ಕುಡಿದಿ ಇಲ್ಲ ನಾವು ಯಮ್ಮಿ ಹಾಲು ಕುಡಿತೀನಿ ಮತ್ತೆ ಹಾಂಗರೆ ಹೇಳು ನೀ ಬೆಳಿಗ್ಗೆ ಯಮ್ಮಿ ಹಾಲು ಕುಡಿತೀ ನೀ ಎಮ್ಮೆ ಅಲ್ಲಿ ಕುಡಿತಿ ಹೌದು ಬಾಳ ಚಲೋ ಉಣ್ಣ ಕುಡಿ ಯಾಕ ಬಿಟ್ಟು ಗುಟ್ಟ ಮುಂಜಾನೆ ಇದ್ದು ಎಮ್ಮೆ ಬಿಚ್ಚಿ ಬಿಡ್ತೀವಲ್ಲ ಸೀದಾ ಇಲ್ಲಿ ಶನಿಗೂ ರೋಡ್ ಹಿಡಿದು ಹೋಗಿರುತ್ತೆ ಅದು ಎಮ್ಮಿ ಅಯ್ಯೋ ಐ ಇಲ್ಲ ಅದು ವಿಟಮಿನ್ ಸಿ ವಿಟಮಿನ್ ಡಿ ಕ್ಯಾಲ್ಸಿಯಂ ಇರುತ್ತ ಅದರ ಒಳಗೆ ಹಾಲೆ ಕುಡಿತಿ ಸೀದಾ ಅದನ್ನ ತಿಂದ ಬೇಡ ಅಯ್ಯೋ ಇಲ್ಲೆಲ್ಲ ಜಾತಿ ಕುಡ್ಕೊಂಡು ಇರಬೇಕು ಅವಿ ಮುಂಜಾನೆ ಇದ್ದು ಎಮ್ಮಿ ನೋಡಿ ಹೌದು ಅದು ಲಿಪ್ಟಿಕ್ ಹಚ್ಚಿರುತ್ತೆ ಹೇ ಹಂಗೆ ಹಂಗೆ ಹಚ್ಚ

ಏನೋ ಬ್ರ್ಯಾಂಡ್ ಮೇ ಅವಿ ಭೂಮಿ ಮೇ ಎರಡು ಬ್ರ್ಯಾಂಡ್ ಅದು ಯಾವುದು ಯಾ ಹೀರೋಯಿನ್ ಇಲ್ಲ ಯಾ హీరోయిನೆ ಇಲ್ಲ ಮತ್ತೆ ಆ ಬ್ರ್ಯಾಂಡ್ಿನ ಮುಂದೆ ಹೌದು ಯಾವುದು ಅದು ಇವತ್ತಿಷ್ಟ ಯಶಸ್ವಿಯಾಗಿ 134ನೇ ಜಯಂತೋತ್ಸವ ಕಾರ್ಯಕ್ರಮ ಇಷ್ಟ ಅದ್ಧೂರಿಯಾಗಿ ವೈಭವವಾಗಿ ಮಾಡಕತ್ತೀವಿ ಅಂದ್ರೆ ಇಷ್ಟ ಜನ ಕೂಡಿ ಇವತ್ತು ನಾವು ಖುಷಿಯಿಂದ ನಕ್ಕಂತ ಕ್ಯಾಕೆ ಹೊಡಕಂತ ಕಾರ್ಯಕ್ರಮ ಮಾಡಕತ್ತೀವಿ ಅಂದ್ರೆ ಜೀವವತ್ತಿ ಇಟ್ಟ ಹಗಲಿ ರಾತ್ರಿ ಅರಳಾರದ ಗಡಿ ಯೊಳಗೆ ನಮ್ಮ ಗಡಿ ಕಾಯುವಂತ ಯೋದ್ರು ವಣ್ಣೆ ಬ್ರ್ಯಾಂಡ್ ಮತ್ತೆ ಇನ್ನು ಎರಡನೇ ಬ್ರ್ಯಾಂಡ್ ಯಾವುದು ಗೊತ್ತಿಲ್ಲ ಯಾವುದು ತನಗೆ ಲಾಭ ಆಗುತ್ತಾ ಇಲ್ಲ ಗೊತ್ತಿಲ್ಲ ಮಳೆ ಬರುತ್ತಾ ಇಲ್ಲ ಗೊತ್ತಿಲ್ಲ ಬೆಳಿ ಕೈಗೆ ಹತ್ತುತ್ತಾ ಇಲ್ಲ ಗೊತ್ತಿಲ್ಲ ಬೆಳೆದ ಬೆಳಗ್ಗೆ ಬೆಲೆ ಸಿಗುತ್ತಾ ಇಲ್ಲ ಗೊತ್ತಿಲ್ಲ ಆದ್ರೂ ನಾ ದುಡಿದ ದೇಶಕ್ಕೆ ಅನ್ನ ಹಾಕ್ತೀನಂತ ಹಗಲಿ ರಾತ್ರಿ ಹೋರಾಡ್ತನಲ್ಲ ನಮ್ಮ ರೈತ ಅದು ನಿಜವಾದ ಬ್ರ್ಯಾಂಡ್ ಇವು ಎರಡು ಬ್ರ್ಯಾಂಡ್ ಬಿಟ್ಟರೆ ಭೂಮಿ ಮ್ಯಾಗ ಯಾವಾನು ಬ್ರ್ಯಾಂಡ್ ಇಲ್ಲ ಮತ್ತು ಹೌದು ಗೊತ್ತು ಗೊತ್ತು ಹ್ಮ್ ಗೊತ್ತು ನಾವು ನಾವು ನಾವೇನು ಕಂಡ್ಕೊಂಡೆ ನಾವೇ ಬ್ರ್ಯಾಂಡ್ ಅದೀವಿ ಏನು ನೋಡಿಲ್ಲ ಪಿ ಯು ಸಿ ಎಸ್ ಎಲ್ ಸಿ ಆಗಿ ಸರ ನಾವು ನೋಡ್ರಿ ಫುಲ್ ಟಾಪರ್ಸ್ ಅದ ಅವ್ರ ಮಕ್ಕ ಹಂಗಲ್ವ ನಾ ಹೇಳ್ತೀನಿ ನೋಡಿ ಈಗ ಕೈ ಹೊಡ್ರಿ ಬಡ್ರಿ ಬೇಕಲ್ರಿ ಇದ್ದಾರೆ ಸುಮ್ಕೊಂದ್ರಿ ಕೈ ಇಲ್ಲ ಯಾರು ಯಾಕಿಲ್ಲ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅದಕ್ಕೆ ಅನ್ನೋದು ಅವ್ನು ಅವನು ಭೂಮಿ ಮ್ಯಾಗ ಆಸ್ತಿ ಮಾಡ್ತಿವ ಗೊತ್ತಿಲ್ಲ ಇಷ್ಟು ದೋಸ್ತಿ ಮಾಡ್ಬೇಕು ಅನ್ನೋದು ಇದಕ್ಕ ಯಾರ ಚಪ್ಪಳ ಹೊಡಗಿಲೇ ಅಣ್ಣ ಒಟ್ಟ ಹೊಡಿಬೇಡ್ರಿ ಏನ್ ಆಗಿರ್ತಾರ ಅವ್ರೀಕೃಷ್ಣ ಹೆಣ್ಮಕ್ಳ ಮನಸ್ಸು ಊರ್ ರಗಸಿ ಬಾಗ್ಲಿದ್ದಾಗದ ಎಲ್ಲ ಟ್ಯಾಕ್ಟ್ರಿ ಹೋಕವು ಮಿಕ್ಕಿ ಬಂದ್ರ ಕಾಕಂದ ಸೈಕಲ್ ಅವ ಹಾಕಿ ಅವತ್ ಬನ್ಸಕ್ಕೂತಾನ

ಒಂದು ಮಾತು ಹೇಳ್ತೀನಿ ದೋಸ್ತ ನೌಕರಿಗೋಸ್ಕರ ಯಾವ್ದು ಯಾರು ಯಾವತ್ತು ಓದ್ಬೇಡ್ರಿ ನಾಲೇಜ್ಗೋಸ್ಕರ ಸ್ಟಡಿ ಮಾಡ್ರಿ ವಿದ್ಯೆ ನಂಬಿ ಬದಕವಂಗೆ ಭೂಮಿ ಮ್ಯಾಗ ಒಂದಾದಾರಿ ಅವ ನೌಕರಿನ ಹುಡುಕಬೇಕು ಆದ್ರೆ ರಟ್ಟಿ ನಂಬಿ ಬದಕವ ಭೂಮಿ ಮ್ಯಾಗ ಸಾವಿರಾರದಾರೀ ಎಲ್ಲ ದುಡುತ್ತಲ್ಲ ಎಡನೂರ್ ತಗೊಂಡಿರತ್ತಲ್ಲ ಮಾರ್ಕಾಶ್ ಏನ್ ಟಾಪರ್ ಇದ್ರಿ ಏನೋ ಕಾಕ ಇನ್ನೊಂದ್ ಮನೆ ಮುಸ್ರಿ ತಿಕ್ಕ ಹೋಗೋ ಆಪರ್ ಇದ್ದ ಅವರಿಗೆ ನಮ್ಮ ಹಿರಿಯರು ಒಂದು ಶಾಸ್ತ್ರ ಮಾಡ್ಯಾರ ಎಲ್ಲ ಕುಂತಾರಲ್ಲ ಏನದು ದನಕಾಯಿ ಅವರು ಬಿಟ್ರು ದನದಾರಿ ಬಿಡುಗಡೆ ಆಲಿಲ್ಲ ನೀ ಆಳ್ ಇಟ್ಕೊಂಡ್ರೆ ಆಳ್ನೇ ಕೈ ಕೊಟ್ರು ನೀನು ಮುಸ್ರಿ ಹಿಂಗ ನಾ ಸಿಂಬಲ್ ತೋರ್ಸ ನೀನು ಹೇಳ್ತೀಯಾ ಅದು ಕಸ ಹೊಡೆಯದು ಆ ಬಾಜ ಅದು ಬಟ್ಟೆ ಹೋಗಿದು ಎಷ್ಟ ಚನ್ನಾ ಹೇಳ್ತಾಳ ಎಷ್ಟ ಚಾಣಾಕಿಗೆ ಹಾಲು ಕುಡಿತಿ ನಾ ಯಮ್ಮಿ ಹಾಲು ಕುಡಿತೀನ್ ರೀ ಅವನಾ ಕುಡಿ ಅಷ್ಟೇ ಸ್ಟ್ರಾಂಗ್ ಅದินಾ ಮೂರವತ್ತು ಕುಡಿತ್ತಿಲ್ಲ ಹೌದು ಈ ಲೈಟಿಂಗ್ ಕಮ್ಮಿ ಅಲ್ಲಿ ಗಾಡಸ

ಹೆಂಗ ಮ್ಯಾಗ ಬಿಚ್ಚ ಹತ್ತಿಗತ್ರ ಅಯ್ಯ ಅದಕ್ಕೆ ಅಂಜಿ ಟೀ ಕುಡಕ ಅಂತ ಹೇಳಿ ನಿಮಗೆ ಇನ್ನೊಂದು ಗೊತ್ತನ ಏನು ಏನದು ಕುಡಿದ್ರಿಂದ ಇನ್ನೊಂದು ಬಹಳ ಚಲೋ ಐತಿ ಯಾವುದು ನಮ್ಮ ಮನೆ ಯಾ ಕಲರ್ ಬರಂಗಿಲ್ಲ ಏ ಹಂಗ ಹೆಂಗ ಬರಂಗಿಲ್ಲ ರೀ ಮಮ್ಮಿ ಹೆಂಗ ಎಲ್ಲರೂ ಬರ್ತಾರಾ ಕುಡಿ ಸಮನ್ ನಾವಾ ಮನೆಯನ್ನ ಸಮನ ಕಳು ಮಾಡಿ ಅಳು ಹಚ್ಚಿರ್ತೀವಿ ಮಾತ್ಯಾಕ ಬರ್ತಾನ ಬಗ್ಗಾಕಂಗೆ

ಸತ್ಯಶಾನ ನಾನು ಎಲ್ಲ ರುಕಬಿನಲ್ಲ ನಾಲ್ಕು ವಾಡ್ರ ತನ್ಕೊತ್ತಿವೆ ಅಂದ್ರೆ ಎಲ್ಲ ದೇವರ ಅಲ್ಲೇ ಬರ್ತಾವೆ. ಹೌದಾ ಏನಂತು ಬಂದು ಕಂದ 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 ಒಪ್ಪಿನ ಕೈ ಕೊಲ್ಯಾ ಚೀಪ್ಸ್ ಕೊಲ್ಯಾ ತಾವ ಅಯ್ಯೋ ಐ ಕಾಲ್ ಬಿಡಿದೆ ಹಾ ಅದಕ್ಕೆ ಇನ್ನೊಂದು ನೈಟಿ ತಗೋ ಹಾಲ್ ಬಿಡಿ ಇನ್ನ ಬಾ ನೀನು ಇದೊಂದು ನೈಟಿ ಬೇಕಾ ಏ ಏ ಯಾಕೆ ನಾ ಹಾಕಲ್ ಬಿಡಿ ಅಂತ ಅವ ಮೊದಲ ಬರ್ಗಟ ಬಾಯಿ ತಕೊಂಡು ಕುಂತಾನ ಶಿಕ್ರ ಸಾಕ ತಾನಾ ಮತ್ತೆ ನಿನ್ನ ಊರು ಮುಟ್ಟುತನ ಅವನು ಇರ್ಲಿ ನಿನ್ನ ಹುಡುಕೋದಾಗತ ನಾನು ಓಕೆ ಬರಲಿ ಒಂದ್ಸರಿ ಜೋರ ಚಪ್ಪಳೆ ನಾವೇನೇ ಮಾಡಿದ್ರು ತಮಾಷೆಗಾಗಿ